ಆ್ಯಕ್ಚುಲಿ ಇವಾಗ ಬಂದು ಉಡುಪಿ ವಾಶ್ರೂಮಲ್ಲಿ ಇರೋದು, ಆಯಿತಾ? ಉಡುಪಿ ವಾಶ್ರೂಮ್ ನಿಜವಾಗ್ಲೂ ಎಷ್ಟು ಕ್ಲೀನ್ ಆಗಿದೆ ಅಂತ, ಅಷ್ಟು ನೀಟಾಗಿ ಮೇಂಟೈನ್ ಮಾಡ್ತಾರೆ. ಮತ್ತು ಒಬ್ಬರಿಗೆ 5 ರುಪಿ ತಗೊಳ್ತಾರೆ. ನಮ್ಮ ಶಿವಮೊಗ್ಗದ ವಾಶ್ರೂಮ್ಸ್ ತೋರಿಸ್ತೀನಿ. ತುಂಬ ಅಂದರೆ ತುಂಬ ಕೆಸರವಾಗಿಟ್ಟಿದ್ದಾರೆ. ಮತ್ತು 10 ರೂಪಾಯಿ ತಗೊಳ್ತಾರೆ. ಎಷ್ಟು ಇಲ್ಲೇ ಸುಲಿಗೆ ಮಾಡ್ತಾರೆ ನೋಡಿ. ಒಂದು ನಿಮಿಷ, ಉಡುಪಿದು ತೋರಿಸ್ತೀನಿ.
ಇದು ಉಡುಪಿಯ ಸಾರ್ವಜನಿಕ ಶೌಚಾಲಯ. ತುಂಬ ಸ್ವಚ್ಛವಾಗಿ ಸ್ವಚ್ಛತೆಯನ್ನು ಕಾಪಾಡಿದ್ದಾರೆ. ಇದು ನಮ್ಮ ಶಿವಮೊಗ್ಗದ ಸಾರ್ವಜನಿಕ ಶೌಚಾಲಯ. ಯಾವುದೇ ತರಹದ ಡೋರ್ಗಳಿಗೆ ಲಾಕ್ಗಳಿಲ್ಲ, ಸರಿಯಾದ ವ್ಯವಸ್ಥೆಗಳಿಲ್ಲ. ಅಲ್ಲಲ್ಲೇ ಕುಡಿದು ಅಲ್ಲಲ್ಲೇ ಪ್ಯಾಡ್ಗಳನ್ನ ಹಾಕಿರ್ತಾರೆ. ಕೇಳಿದ್ರೆ ನಾವು ತಗೊಳ್ಳೋದೇ ಇಷ್ಟು ಅಂತ ಹೇಳ್ತಾರೆ.
ಎಷ್ಟು? ನಮ್ಮ ಶಿವಮೊಗ್ಗದಲ್ಲಿ ಮಾತ್ರ 10 ರೂಪಾಯಿ. ಯಾವ ಗೌರ್ಮೆಂಟ್ ಬಸ್ ಸ್ಟ್ಯಾಂಡಲ್ಲೂ 5-5 ರೂಪಾಯಿ ತಗೊಳ್ತಾರಪ್ಪ. ಹಾಂ? ಈಗ ಎಷ್ಟು ಕಡೆ ನಾನು ಕೊಟ್ಟಿರೋ ವೀಡಿಯೋ ತೋರಿಸ್ಲಾ?